ಯಮನಂತೆ ನುಗ್ಗಿ ಬಂದ ಆಂಬ್ಯುಲೆನ್ಸ್ ದಂಪತಿಯನ್ನ ಬಲಿ ಪಡ್ಕೊಂಡಿರುವಂತಹ ಘಟನೆ ಬೆಂಗಳೂರಿನ ಶಾಂತಿನಗರದ ಡಬಲ್ ರೋಡ್ ಸಿಗ್ನಲ್ ಬಳಿ ನಡೆದಿದೆ. ರೆಡ್ ಸಿಗ್ನಲ್ ಇದ್ದ ಕಾರಣ ಬೈಕ್ ಅನ್ನ ನಿಲ್ಲಿಸ್ಕೊಂಡಿದ್ರು ಸವಾರರು. ಆದ್ರೆ ವೇಗವಾಗಿ ಬಂದು ಹಿಂಬದಿಯಿಂದ ಗುದ್ದುಬಿಟ್ಟಿದೆ ಈ ಆಂಬ್ಯುಲೆನ್ಸ್. ಮೂರು ಬೈಕುಗಳಿಗೆ ಏಕಾಏಕಿಯಾಗಿ ಗುದ್ದಿರುವಂತದ್ದು. ಆಂಬ್ಯುಲೆನ್ಸ್ ಗುದ್ದಿದಂತ ಪರಿಣಾಮ ಇಬ್ಬರು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ರಿಚ್ಮಂಡ್ ಸರ್ಕಲ್ ಕಡೆಯಿಂದ ವೇಗವಾಗಿ ಬಂದಿರುವಂತದ್ದು ಆಂಬ್ಯುಲೆನ್ಸ್. ನೋಡಿ, ನಾವು ಆಂಬ್ಯುಲೆನ್ಸ್ ಅಂತ ಅಂದಾಗ ಜೀವ ಉಳಿಸುವಂತದ್ದು, ಜೀವ ರಕ್ಷಕ ಅಂತ ಕರಿತೀವಿ. ಆದ್ರೆ ಎಷ್ಟೋ ಬಾರಿ ಜೀವ ತೆಗೆಯುವಂತ ಘಟನೆಯು ಕೂಡ ಆಂಬ್ಯುಲೆನ್ಸ್ ಮುಖಾಂತರವಾಗಿ ಆಗಿರೋದುಂಟು. ಬಹಳ ಸ್ಪೀಡ್ ನಲ್ಲಿ ಇರ್ತಾರೆ, ಓವರ್ ಸ್ಪೀಡ್ ನಲ್ಲಿ ಇರ್ತಾರೆ. ಬಟ್ ಸ್ವಲ್ಪ ಮಟ್ಟಿಗಾದ್ರೂ ಮುಂದೆ ಯಾರು ನಿಂತಿದ್ದಾರೆ, ಏನು ಎತ್ತ, ಮುಂದೆ ಇರೋರ್ದು ಜೀವ ಅಲ್ವಾ? ನೀವು ಆಂಬ್ಯುಲೆನ್ಸ್ ಒಳಗಡೆ ಇರೋರ್ದು ಮಾತ್ರ ಜೀವ ಅನ್ನೋ ಲೆಕ್ಕಾಚಾರದಲ್ಲಿ ಹೋಗ್ತಿದ್ರೆ ಹೆಂಗಾಗತ್ತೆ ಹೇಳಿ ನೋಡೋಣ. ಇವತ್ತು ಇಬ್ರು ಸಾವನ್ನಪ್ಪಿದ್ದಾರೆ ದಂಪತಿ. ಈ ಸಾವಿಗೆ ಯಾರು ನ್ಯಾಯ ಒದಗಿಸ್ಕೊಡ್ತಾರೆ, ಹೇಗೆ ನ್ಯಾಯ ಒದಗಿಸ್ಕೊಡ್ತಾರೆ, ಹೋಗಿರೋ ಜೀವನ ವಾಪಸ್ ತರ್ಲಿಕ್ಕಾಗತ್ತೆ ಹೇಳಿ ನೋಡೋಣ. ಮೂರು ಬೈಕಿಗೆ ಡಿಕ್ಕಿ ಹೊಡೆದಿರೋದು. ಒಂದು ಬೈಕ್ನಲ್ಲಿ ಪಾಪ ಸಿಗ್ನಲ್ ಇತ್ತಂತೆ, ರೆಡ್ ಸಿಗ್ನಲ್, ಅದಕ್ಕೆ ಕಾಯ್ಕೊಂಡು ನಿಂತಿದ್ದಾರೆ. ಅವ್ರದ್ದು ಏನ್ ತಪ್ಪಿತ್ತು, ಅವ್ರಿಗೇನ್ ಗೊತ್ತಿತ್ತು ಈ ತರ ಆಗತ್ತೆ ಅಂತ? ಏನೋ ಆಂಬುಲೆನ್ಸಿಗೆ ಅಡ್ಡ ಬಂದ್ರು, ಯಾವ ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತಂದ್ರೆ ಅದೊಂದ್ ರೀತಿಯಲ್ಲಿ ಅಚಾನಕ್ ಆಯ್ತೇನೋ ಅಂತ ಅನ್ಕೊಳ್ಬೋದು. ಅವ್ರ ಪಾಡಿಗೆ ಅವ್ರು ಸಿಗ್ನಲ್ ಅಲ್ಲಿ ನಿಂತಿರೋದು ಕಾಣ್ದಂಗ್ ಬಂದೇ ಡಿಕ್ಕಿ ಹೊಡೆದಿರೋದು. ಇದರಿಂದ ಸಹಜವಾಗಿ ಸ್ಥಳದಲ್ಲಿ ಒಂದ್ ಸ್ವಲ್ಪ ಹೊತ್ತು ಪರಿಸ್ಥಿತಿ ಕೈ ಮೀರೋ ತರದಲ್ಲಿ ಇತ್ತು. ಯಾಕಂದ್ರೆ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಒಮ್ಮೆಲೆ ಸ್ಥಳಕ್ಕೆ ಎಲ್ರೂ ಕೂಡ ಧಾವಿಸಿದ್ರು. ಈಗ ಎರಡು ಜೀವಗಳು ಹೋಗಿದೆ. ಯಾರು ಹೊಣೆ ಹೊತ್ಕೊಳ್ತಾರೆ? ಡಿಕ್ಕಿ ಹೊಡೆದ ಬೈಕ್ನ 50 ಮೀಟರ್ ಎಳೆದೊಯ್ದ ಆಂಬ್ಯುಲೆನ್ಸ್. ಅಪಘಾತದ ಬಳಿಕ ಪೊಲೀಸ್ ಚೌಕಿಗೆ ಗುದ್ದಿ ನಿಂತ ಆಂಬ್ಯುಲೆನ್ಸ್. ಆಂಬ್ಯುಲೆನ್ಸ್ ಪಲ್ಟಿ ಮಾಡಿ ಸ್ಥಳೀಯರು ಆಕ್ರೋಶ. ಅಪಘಾತದಲ್ಲಿ 40 ವರ್ಷದ ಇಸ್ಮಾಯಿಲ್, ಸಮೀನಾ ಬಾನು ಸಾವನ್ನಪ್ಪಿರೋದು. ಡಿಯೋ ಬೈಕ್ನಲ್ಲಿ ಬರ್ತಾ ಇದ್ರು ಇಸ್ಮಾಯಿಲ್ ಮತ್ತು ಸಮೀನ್ ಬಾನು. ಆಂಬ್ಯುಲೆನ್ಸ್ ಗುದ್ದಿದ ಪರಿಣಾಮ ಇಬ್ಬರು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಆಂಬ್ಯುಲೆನ್ಸ್ ಒಳಗೆ ಯಾರೂ ರೋಗಿಗಳು ಇರಲಿಲ್ಲ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಆದ್ರೂ ಅತಿ ವೇಗವಾಗಿ ಬಂದು ಬೈಕ್ಗಳಿಗೆ ಆಂಬ್ಯುಲೆನ್ಸ್ ಡಿಕ್ಕಿ ಹೊಡೆದಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ನೋಡಿ, ಯಾರು ರೋಗಿಗಳೇ ಇರ್ಲಿಲ್ವಂತೆ. ಓಕೆ, ಯಾರನ್ನೋ ಕರ್ಕೊಂಡ್ ಬರಕ್ ಹೋಗ್ತಾ ಇದ್ರು, ಎಮರ್ಜೆನ್ಸಿ ಅಂತಾನೆ ಅನ್ಕೊಳ್ಳೋಣ. ಹಂಗಂತ ಎಲ್ಲಾರ್ನು ಗುದ್ಕೊಂಡು ಎಲ್ಲಾರ್ನು ಸಾಯಿಸ್ಕೊಂಡು ಹೋಗಿ ಅಂತ ಎಲ್ಲಿದೆ ರೂಲ್ಸು? ಯಾರು ತಂದಿದ್ದಾರೆ ರೂಲ್ಸು? ಏನ್ ಕಣ್ಣಿರಲ್ವಾ ನಿಮಗೆ ಡ್ರೈವಿಂಗ್ ಮಾಡ್ಬೇಕಾದ್ರೆ? ಈ ಆಂಬ್ಯುಲೆನ್ಸ್ ನಲ್ಲಿ ಕೆಲವ್ರದ್ದು ಇದೊಂದು ದುರ್ವರ್ತನೆ. ನಾವು ಆಂಬ್ಯುಲೆನ್ಸ್ನವರು ಏನ್ ಹೇಳಿದ್ರು ಏನಾದ್ರೂ ಆಗತ್ತೆ ಅನ್ನೋ ತರದ ಲೆಕ್ಕಾಚಾರ. ದಯವಿಟ್ಟು ಆ ಥರದ್ದು ಮಾಡೋದ್ಲಿಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಜೀವಗಳು ಎಲ್ರಿಗೂ ಒಂದೇ ತರದಿರುತ್ತೆ. ನೋಡಿ, ಪಾಪ ಈಗ ಇಬ್ರು ಅಮಾಯಕರು ಬೆಳ್ಳಂಬೆಳಗ್ಗೆ ಸಾವನ್ನಪ್ಪಿದ್ದಾರೆ. ಈಗ ಅವ್ರ ಮನೆಯವರಿಗೆ ಯಾರು ಉತ್ತರ ಕೊಡ್ತಾರೆ? ಈಗ ನಮಗೆ ನಮ್ಮ ತಂದೆ ತಾಯಿನೋ ಚಿಕ್ಕಪ್ಪ ಚಿಕ್ಕಮ್ಮನೋ ನಮ್ಮ ಅಣ್ಣ ಅತ್ತಿಗೆನೋ ಬೇಕು ಅಂತ ಹೇಳಿದ್ರೆ ಆಂಬ್ಯುಲೆನ್ಸ್ ಡ್ರೈವರ್ ತಂದ್ಕೊಡ್ಲಿಕ್ಕಾಗತ್ತಾ? ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿ ಆಂಬ್ಯುಲೆನ್ಸ್ನ ಉಲ್ಟಾ ಹಾಕಿದ್ದಾರೆ. ನೀವು ಗಮನಿಸ್ತಾ ಇದ್ದೀರಾ. ಇನ್ನೂ ಒಂದಷ್ಟು ಜನ ಜೀವ ಹೋಗ್ಬಿಡ್ತಿತ್ತೇನೋ. ಪೊಲೀಸ್ ಚೌಕಿಗೇನೋ ಡಿಕ್ಕಿ ಹೊಡೆದು ನಿಂತಿದೆ. ಅಕಸ್ಮಾತ್ ಆ ಡಿಕ್ಕಿ ಹೊಡೆದು ನಿಂತಿಲ್ಲ ಅಂತಂದ್ರೆ ಇನ್ನೆಷ್ಟು ಜನರ ಪ್ರಾಣ ತೆಗೀತಿತ್ತೋ ಗೊತ್ತಿಲ್ಲ ನೋಡಿ.
ಕೆಲವು ದೂರಗಳ ಕಾಲ ಎಳ್ಕೊಂಡು ಹೋಗಿದೆ ಬೈಕು ಅಂತಂದ್ರೆ ಇನ್ ಯಾವ ಮಟ್ಟಿನಲ್ಲಿ ಸ್ಪೀಡ್ನಲ್ಲಿ ಇದ್ರು, ಏನ್ ನಿದ್ರೆ ಮಂಪರ್ನಲ್ಲಿ ಇದ್ರು ಅಥವಾ ಇನ್ನೇನ್ ಕತೆನೋ ಗೊತ್ತಿಲ್ಲ. ಎದುರುಗಡೆ ಸಿಗ್ನಲ್ ಅಲ್ಲಿ ನಿಂತವ್ರು ಕಾಣಲ್ಲ ಅಂತಂದ್ರೆ ಹೆಂಗ್ ಸ್ವಾಮಿ ಇದು? ಡಿಕ್ಕಿ ಹೊಡೆದ ರಭಸಕ್ಕೆ 50 ಮೀಟರ್ ಬೈಕ್ನ ಎಳ್ಕೊಂಡು ಹೋಗಿರೋದಂತೆ ಆಂಬ್ಯುಲೆನ್ಸ್. ನಿಜವಾಗ್ಲೂ ಕೂಡ ಅದೊಂದು ಘೋರ ದುರಂತ. ಏನು ತಪ್ಪು ಮಾಡ್ದಿರೋರು ಇಬ್ರು ಬಲಿಯಾಗಿರೋದು ನಿಜವಾಗ್ಲೂ ಬೇಸರದ ಸಂಗತಿ. ಸಡನ್ ಆಗಿ ಸ್ಥಳೀಯರೆಲ್ಲ ಒಂದಾಗಿದ್ದಾರೆ, ಎಲ್ರೂ ಸ್ಥಳಕ್ಕೆ ಬಂದಿದ್ದಾರೆ. ಆಂಬ್ಯುಲೆನ್ಸ್ನಲ್ಲಿ ಯಾರಾದ್ರೂ ಇದ್ದಾರೆ ಏನು ಅಂತ ಚಕ್ಕು ಮಾಡಿದ್ದಾರೆ. ಯಾರು ಇಲ್ಲ ಅಂತ ಗೊತ್ತಾದ್ಮೇಲೆ ಆಂಬ್ಯುಲೆನ್ಸ್ನ ಪಲ್ಟಿ ಹೊಡಿಸಿದ್ದಾರೆ. ಸದ್ಯ ಇದಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೇಂಟ್ ಆಗಿದೆ, ತನಿಖೆ ಆಗ್ಬೇಕಾಗತ್ತೆ. ಏನ್ ಕತೆ, ಏನು ಎತ್ತ, ಅವ್ನ ಪ್ರಾಬ್ಲಮ್ ಏನು ಡ್ರೈವರ್ದು, ಇದೆಲ್ಲದ್ರ ಬಗ್ಗೆ ಮಾಹಿತಿ ಸಿಗ್ಬೇಕಾಗತ್ತೆ. ಎಸ್ ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ ನೀವು ಯಾವ ರೀತಿಯಾಗಿ ಅಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಸ್ಥಳೀಯರು ಅಂತ. ಎಲ್ರಿಗೂ ಬೇಸರ ಆಗುತ್ತೆ, ಆಕ್ರೋಶ ಉಕ್ಕಿ ಹರಿಯುತ್ತೆ. ಯಾಕೆ ಹೇಳಿ, ಎಷ್ಟೋ ಬಾರಿ ನೀವು ಈ ಟೂ ವೀಲರ್ಸ್ ಅವ್ರನ್ನ ಗಮನಿಸಿ ಮತ್ತು ಈ ಆಟೋದವ್ರನ್ನ ಗಮನಿಸಿ, ಅವ್ರಿಗೆ ತಪ್ಪೇ ಇರೋದಿಲ್ಲ ಪಾಪ. ಆದ್ರೂ ಈ BMTC ಬಸ್ನವರು, ಆಂಬ್ಯುಲೆನ್ಸ್ನವರು, ಲಾರಿಯವರು, ಟಿಪ್ಪರ್ ಅವರು, ಇನ್ನೊಬ್ರು ಮತ್ತೊಬ್ರು ಈ ಥರ ಬಂದು ಓವರ್ ಸ್ಪೀಡ್ನಲ್ಲಿ ಪ್ರಾಣಗಳನ್ನ ತೆಗೆದು ಬಿಡ್ತಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಈ ಘಟನೆಯಿಂದ ಸಹಜವಾಗಿ ಎಲ್ರಿಗೂ ಆಘಾತ. ಆಂಬ್ಯುಲೆನ್ಸ್ನ ಹೇಗೆ ಓಡಿಸ್ಬೇಕು ಹಾಗೆ ಓಡಿಸ್ಬೇಕು. ಈಗ ಜೀವಗಳೇ ಹೋಗಿದೆ ಅಂದ್ರೆ ಇದಕ್ಕೆ ಹೊಣೆಗಾರು? ಘಟನೆ ಎಷ್ಟೊತ್ತಿಗಾಯ್ತು? ಇನ್ನು 3 ಬೈಕಿಗೆ ಡಿಕ್ಕಿ ಹೊಡೆದಿದ್ದು ಅಂತಿದ್ದಾರೆ. ಬೇರೆ ಯಾರಿಗಾದ್ರೂ ಗಾಯಗಳಾಗಿದ್ಯಾ?
ನಿತ್ಯ ಏನು ಆಂಬುಲೆನ್ಸ್ ಡ್ರೈವರ್ನ ಒಂದು ನಿರ್ಲಕ್ಷ್ಯದ ಚಾಲನೆಯಿಂದಾಗಿ ಇಬ್ಬರ ಪ್ರಾಣ ಹೋಗಿರುವಂತದ್ದು, ಓರ್ವ ಗಂಭೀರವಾಗಿ ಗಾಯಗೊಂಡಿರುವಂತದ್ದು. ಅಂದ್ರೆ ಆಂಬುಲೆನ್ಸ್ ನಲ್ಲಿ ಯಾವುದೇ ಪೇಷಂಟ್ಸ್ ಕೂಡ ಇರ್ಲಿಲ್ಲ. ಹೀಗಾಗಿ ಆತ ಅತಿ ವೇಗವಾಗಿ ಓಡಿಸ್ಕೊಂಡ್ ಬರ್ತಾ ಇದ್ದ. ಓಡಿಸ್ಕೊಂಡ್ ಬರ್ತಾ ಇರೋ ಹಿನ್ನೆಲೆಯಲ್ಲಿ ಗಾಡಿ ನಿಯಂತ್ರಣ ತಪ್ಪಿದೆ. ನಿಯಂತ್ರಣ ತಪ್ಪಿರೋ ಹಿನ್ನೆಲೆಯಲ್ಲಿ ಈತ ನಿಲ್ಲಿಸಿದ್ದಂತ ಬೈಕ್ ಸವಾರರು ಏನಿರ್ತಾರೆ ಅವ್ರಿಗೆ ಹಿಂಬದಿಯಿಂದ ಹೋಗಿ ನೇರವಾಗಿ ಗುದ್ದಿರುವಂತದ್ದು. ಗುದ್ದಿದ ಪರಿಣಾಮವಾಗಿ ಇಬ್ಬರು ಸ್ಥಳದಲ್ಲೇ ಸತ್ತರೆ. ಮತ್ತವರು ಅಂದ್ರೆ ಅಲ್ಲೇ ಪಕ್ಕದಲ್ಲಿ ನಿಂತಿದ್ದ ಮತ್ತವರು ಗಂಭೀರ ಗಾಯಗಳಾಗಿರುವಂತದ್ದು. ಅದೇ ಎಷ್ಟು ಮಟ್ಟಿಗೆ ಅವನ ನಿರ್ಲಕ್ಷ್ಯ ಚಾಲನೆ ಇತ್ತು ಮತ್ತೆ ಎಷ್ಟು ವೇಗವಾಗಿದೆ ಅಂದ್ರೆ ಸುಮಾರು 50 ಮೀಟರ್ ಅಷ್ಟು ಗುದ್ಕೊಂಡು ಅದೇ ರೀತಿಯಾಗಿ ಆತ ಎಳ್ಕೊಂಡು ಹೋಗಿರುವಂತದ್ದು ಬೈಕ್ ನಲ್ಲಿ ಇದ್ದಂತವ್ರಿಗೆ. ಬಳಿಕ ಹೋಗಿ ಪೊಲೀಸ್ ಚೌಕಿಗಳೇನಿರುತ್ತೆ, ಸಂಚಾರ ಪೊಲೀಸರು ಸಿಗ್ನಲ್ ಅಲ್ಲಿ ನಿಂತು ಕೆಲಸ ಮಾಡ್ಲಿಕ್ಕೆ ಚೌಕಿಗಳನ್ನ ಏನು ಮಾಡ್ತಾರೆ, ಆ ಚೌಕಿಗೆ ಹೋಗಿ ಗುದ್ದಿ ಆತ ಮತ್ತೆ ಆಂಬುಲೆನ್ಸ್ ನಲ್ಲಿ ನಿಲ್ಸಿರುವಂತದ್ದು. ಸೊ ಯಾವಾಗ ಈ ತರ ನಿರ್ಲಕ್ಷ್ಯದ ಚಾಲನೆ ಬಂತು ಮತ್ತೆ ಸ್ಥಳೀಯರು ಅದನ್ನು ಗಮನಿಸ್ತಾ ಇದ್ರು. ಹೋಗಿ ಒಳಗಡೆ ನೋಡಿದ ಸಂದರ್ಭದಲ್ಲಿ ಯಾವುದೇ ಪೇಷಂಟ್ ಕೂಡ ಇರ್ಲಿಲ್ಲ. ಈಗ ಪೇಷಂಟ್ ಇಲ್ಲ ಏನಿಲ್ಲ, ಇಷ್ಟು ವೇಗವಾಗಿ ಬಂದು ಅಜಾಗರೂಕತೆಯಿಂದ ಓಡಿಸೋದು ಏನಂತ ಹೇಳಿ ಎಲ್ಲರೂ ಕೂಡ ಈಗ ಆಕ್ರೋಶನ ವ್ಯಕ್ತಪಡಿಸ್ತಾ ಇರುವಂತದ್ದು ಪಬ್ಲಿಕ್. ಅದ್ರ ಜೊತೆಗೆ ಅಪಘಾತದಲ್ಲಿ ಸತ್ತವರು ಗಂಡ ಹೆಂಡತಿ ಇಬ್ರು ಅಂತ ಹೇಳಾಗ್ತಿರುವಂತದ್ದು, ಇಸ್ಮಾಯಿಲ್ ಮತ್ತು ಶಮೀನಾ ಬಾನು ಅಂತೇಳಿ ಇಬ್ಬರು ಕೂಡ ಮೃತಪಟ್ಟಿರುವಂತದ್ದು. ಸೊ ಮತ್ತೋರ್ವ ಗಂಭೀರವಾಗಿ ಗಾಯಗೊಂಡಿದ್ದಾನೆ. ಡಿಯೋ ಬೈಕ್ ನಲ್ಲಿ ಇಬ್ರು ಕೂಡ ಬರ್ತಾ ಇದ್ರು. ಸೊ ರಿಚ್ಮಂಡ್ ಟೌನ್ ಇದೆ, ಅಲ್ಲಿ ಈ ಒಂದು ಇನ್ಸಿಡೆಂಟ್ ಆಗಿದೆ ಅನ್ನೋ ಮಾಹಿತಿ ಇದೆ. ಅದ್ರ ಜೊತೆಗೆ ಕ್ಲೌಡ್ ಲೈನ್ಸ್ ಏನಿದೆ, ಕ್ಲೌಡ್ ನೈನ್ ಆಸ್ಪತ್ರೆ, ಅದಕ್ಕೆ ಸೇರಿರುವಂತ ಆಂಬುಲೆನ್ಸ್ ಇದ್ದು ಅಲ್ಲಿ ಕೆಲಸ ಮಾಡುವಂತ ಚಾಲಕನ ಮಾಹಿತಿ ಇರುವಂತದ್ದು. ಯಾವಾಗ ಇನ್ಸಿಡೆಂಟ್ ಆಗುತ್ತೆ ಜನರೆಲ್ಲರೂ ಕೂಡ ಅಂತಾರೆ. ಗಲಾಟೆ ಆಗುವಂತ ಸಂದರ್ಭದಲ್ಲಿ ಈಗ ಪೊಲೀಸರು ಸ್ಥಳಕ್ಕೆ ದೌಡಾಯಿಸಿರುವಂತದ್ದು, ಆತನ ವಶಕ್ಕೆ ಪಡ್ಕೊಂಡು ಪ್ರಕರಣವನ್ನು ದಾಖಲೆಗೆ ಮುಂದಾಗಿರುವಂತದ್ದು. ಅಂದ್ರೆ ಆತನ ಬೇಜವಾಬ್ದಾರಿತನ ಮತ್ತು ನಿರ್ಲಕ್ಷ್ಯದ ಒಂದು ಚಾಲನೆಯಿಂದಾಗಿ ಈಗಾಗಲೇ ಇಬ್ಬರು ಪ್ರಾಣವನ್ನು ಕಳ್ಕೊಂಡಿದ್ದಾರೆ, ಮತ್ತೊಬ್ಬ ಗಂಭೀರವಾಗಿ ಗಾಯಗೊಂಡಿದ್ದಾನೆ. ಸೊ ಹೀಗಾಗಿ ಒಂದು ಕಡೆ ಆಂಬುಲೆನ್ಸ್ ಚಾಲಕ ಏನಾದ್ರು ಪಾನಮತ್ತನಾಗಿ ಏನಾದ್ರು ಡ್ರೈವ್ ಮಾಡ್ತಿದ್ನ ಅನ್ನೋದು ಅನುಮಾನಗಳಿರುವಂತದ್ದು. ಸದ್ಯ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆಯನ್ನ ಮಾಡ್ತಾ ಇರುವಂತದ್ದು ನೀತಿ.
ಓಕೆ, thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.